ನಮಸ್ಕಾರ ಸ್ನೇಹಿತರೆ, ತಾವು ಡಿಪ್ಲೊಮಾ ಮಾಡಿದ್ರೆ, I T I ಮಾಡಿದ್ರೆ, ಸರ್ಕಾರಿ ನೌಕರಿ ಮಾಡ್ಬೇಕಂತೇಳಿ ನೀವು ಬಯಸಿದ್ರೆ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅಂದ್ರೆ ಎಚ್ ಎ ಎಲ್, ಬೆಂಗಳೂರು ಮೂಲದ ಒಂದು ಕಂಪ್ನಿ. ಇದು ರಕ್ಷಣಾ ಕ್ಷೇತ್ರದ ಸಾಮಗ್ರಿಗಳನ್ನು ಮತ್ತು ಬಿಡಿ ಭಾಗಗಳನ್ನು ತಯಾರಿಸುವಂಥ ಒಂದು ಕಂಪ್ನಿ. ಇದು ಕೇಂದ್ರ ಸರ್ಕಾರದ ರಕ್ಷಣಾ ಸಚಿವಾಲಯದ ಅಧೀನದೊಳಗೆ ಕಾರ್ಯನಿರ್ವಹಿಸ್ತಿರ್ತದೆ. ಈ ಸಂಸ್ಥೆಯೊಳಗೆ ಡಿಪ್ಲೊಮಾ ತಂತ್ರಜ್ಞ ಮತ್ತು ಆಪರೇಟರ್ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅಂತ ಹೇಳಿ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನ ಮಾಡಿರ್ತಾರೆ. ಇದ್ರ ಒಂದು ವಯೋಮಿತಿ ಎಷ್ಟಪ್ಪ ಅಂತಂದ್ರೆ, ಅಭ್ಯರ್ಥಿಯ ಗರಿಷ್ಠ ವಯಸ್ಸು ಈ ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಅನ್ವಯ ಆಗುವಂಗೆ ಇಪ್ಪತ್ತೆಂಟು ವರ್ಷ ಅದರೊಳಗಿರ್ಬೇಕು. ಮತ್ತು ಎಸ್ ಸಿ ಎಸ್ ಟಿ ಇದ್ದವ್ರಿಗೆ ಏನದ, ಐದು ವರ್ಷ ಸಡಿಲಿಕೆ ಅದ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಐದು ಮೂರು ವರ್ಷ ಅದ. ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ಅದ. ಅಂಗವಿಕಲ ಒ ಬಿ ಸಿ ಅಭ್ಯರ್ಥಿಗಳಿಗೆ ಹದಿಮೂರು ವರ್ಷ ಸಡಿಲಿಕೆ ಅದ. ಇನ್ನು ಅಂಗವಿಕಲ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಹದಿನೈದು ವರ್ಷ ವಯೋಮಿತಿ ಸಡಿಲಿಕೆ ಆಗ್ತದ ಅಂತೇಳಿ ಅಧಿಸೂಚನೆ ಹೊರಡಿಸ್ಯಾರ. ಇದರ ಒಂದು ವೇತನ ಯಾವ ರೀತಿ ಇರ್ತದಂತಂದ್ರೆ, ಡಿಪ್ಲೊಮಾ ಏನು ಹುದ್ದೆಗೆ ಆಯ್ಕೆಯಾಗಿರ್ತಾರಲ್ಲ, ಡಿಪ್ಲೊಮಾ ಮುಗಿಸಿದವ್ರಿಗೆ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಪೇಮೆಂಟ್ ಅದ. ಇನ್ನು I T I ಮುಗಿಸಿದವ್ರಿಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಮಾಸಿಕ ವೇತನ ನಿಗದಿ ಮಾಡ್ಯಾರ. ಇನ್ನು ಅರ್ಜಿ ಶುಲ್ಕದ ವಿವರ: ಎಸ್ ಸಿ ಎಸ್ ಟಿ, ಅಂಗವಿಕಲ, H L H A L N ಮಾಜಿ ಅಪ್ರೆಂಟಿಶಿಪ್ಗಳಿಗೆ, O B C O B C ಇವರೆಲ್ಲರಿಗೆ ಯಾವುದೂ ಶುಲ್ಕ, ಎಲ್ಲರಿಗೂ ಒಂದೇ ರೀತಿ ಎರಡು ನೂರು ರೂಪಾಯಿ ಅರ್ಜಿ ಶುಲ್ಕ ಆನ್ಲೈನ್ ಮೂಲಕ ಪಾವತಿ ಮಾಡಬೇಕಾಗ್ತದೆ. ಇಲ್ಲೇ ನಾವು ಒಬ್ರಿಗೆ ಹೆಚ್ಚು ಒಬ್ರಿಗೆ ಕಡಿಮೆ ಮಾಡಿಲ್ಲ, ಎಲ್ಲರಿಗೆ ಎರಡು ನೂರು ರೂಪಾಯಿ ಅರ್ಜಿ ಶುಲ್ಕ ಇಟ್ಟಾರ. ಅರ್ಜಿ ಸಲ್ಲಿಕೆ ಹೆಂಗೆ ಮಾಡೋದಪ್ಪ ಅಂತಂದ್ರೆ, ಎಚ್ ಎ ಎಲ್ ಒಂದು ವೆಬ್ಸೈಟ್ ಅದ, H A L India dot com in. ಇದರ ಮೂಲಕ ನೀವು ನವೆಂಬರ್ ಇಪ್ಪತ್ತ್ನಾಲ್ಕರ ಒಳಗೆ ಅರ್ಜಿ ಸಲ್ಲಿಸ್ಬೇಕು. ಮತ್ತು ಇದಕ್ಕೆ ಏನೇನು ಹಚ್ಚಬೇಕಾಗ್ಯದ ಅಂದ್ರೆ, documents, email I D, mobile ಸಂಖ್ಯೆ, I D ಪುರಾವೆ, ವಯಸ್ಸು, ಶೈಕ್ಷಣಿಕ ಅರ್ಹತೆ ಮುಂತಾದ ದಾಖಲೆಗಳನ್ನು ಸಲ್ಲಿಸ್ಬೇಕಾಗ್ತದೆ. ಅಲ್ಲಿ ಇದರ ತೋರಿಸ್ತದೆ, ಆನ್ಲೈನ್ ನೀವು ಓಪನ್ ಆದ್ಮೇಲೆ ತೋರಿಸ್ತಿರ್ತದೆ. ಅದ್ರ ಪ್ರಕಾರ ನೀವು ಅರ್ಜಿ ಸಲ್ಲಿಸ್ಬೇಕಾಗ್ತದೆ.
ಇನ್ನು ಯಾವ್ಯಾವ ಹುದ್ದೆ ಎಷ್ಟೆಷ್ಟು ಅದಾವಪ್ಪ ಅಂತಂದ್ರೆ, ಮೆಕ್ಯಾನಿಕಲ್ ಹುದ್ದೆ ಎಂಟು ಅದಾವು, ಮೆಕ್ಯಾನಿಕಲ್ ಎಫ್ ಎಸ್ ಆರ್ದು ಎರಡು ಅದಾವು, ಎಲೆಕ್ಟ್ರಿಕಲ್ ಎರಡು ಅದಾವು, ಎಲೆಕ್ಟ್ರಿಕಲ್ ಎಫ್ ಎಸ್ ಆರ್ದು ಮೂರು ಅದಾವು, ಎಲೆಕ್ಟ್ರಾನಿಕ್ಸ್ ಮಾಡಿದವ್ರು ಇಪ್ಪತ್ತೊಂದು ಹುದ್ದೆ ಅದಾವು, ಎಲೆಕ್ಟ್ರಾನಿಕ್ಸ್ ಎಫ್ ಎಸ್ ಆರ್ದು ಹದಿನಾಲ್ಕು ಅದಾವು, ರಾಸಾಯನಿಕದ ಒಂದು ಅದ. ಇನ್ನು I T I ಮುಗಿಸಿದವ್ರಿಗೆ ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ದು ಎರಡು ಅದಾವು, ಫಿಟ್ರದ್ದು ಒಂದು ಅದ, ಪೇಂಟ್ರ್ ಎರಡು, ಟರ್ನರ್ ಒಂದು. ತಾವು ಸರ್ಕಾರಿ ಹುದ್ದೆಯನ್ನು ಮಾಡ್ಬೇಕಂತೇಳಿ ಅಂದ್ಕೊಂಡವರು ಇದರ ಒಂದು ಸದುಪಯೋಗವನ್ನು ತಾವು ಪಡಿಸ್ಕೋಬೇಕಾಗಿ ತಮ್ಮಲ್ಲಿ ಕೇಳಿಕೊಂಡು ಮತ್ತೆ ಇಂಥ ಒಂದು ವಿಶೇಷ ಸುದ್ದಿಗಳೊಂದಿಗೆ ಮತ್ತೆ ಬರ್ತೇನೆ. ನಮಸ್ಕಾರ.